ಯಾರೇ ಕೂಗಾಡಲೆ, ಊರೇ ಹೋರಾಡಲೆ, ಕೂಗಾಡಲೆ.
ಯಾರೇ ಕೂಗಡಲಿ ಊರೇ ಹೋರಾಡಲಿ, ಎಮ್ಮೆ ನಿನಗೆ
ವಿಚಿತ್ರವಾಗಿ ಹತ್ತಿದೆ ಕಲಿಯುಗದ ಕಾಮನಾಟ. ಹಣಕ್ಕಾಗಿ ಹಣಕ್ಕಾಗಿ ಹೆಣಿಗಾಡುವ ಅವಿವೇಕಿಗಳು ಹುಟ್ಟಿದ ಅಲ್ಲದೆ ಪ್ರೇಮಕ್ಕೆ ಪಾಠ ಹಾಕುವ ಹಮ್ಮಿರು ಹೆಚ್ಚಾಗಿದ್ರೆ ಈಗಿನ ಕಾಲದಲ್ಲಿ. ಅದು ಅಲ್ಲದೆ ಹೆಣ್ಣುಗಳ ಸಂಖ್ಯೆ ಕಡಿಮೆ ಆಗತ್ತಿದೆ, ಗಂಡುಗಳ ಸಂಖ್ಯೆ ಹೆಚ್ಚಾಗ ಹತ್ತಿದೆ. ಸಮಯ ನೋಡಿ ಸಂಚು ಮಾಡಿ ಆ ಬಿಕ್ಕದ ಹೆಣ್ಣನ್ನು ನನ್ನ ಅಂಗೈಲಿಟ್ಟುಕೊಂಡು ಅವಳಿಗೆ ಸತ್ಯದ ಸಾಮ್ರಾಜ್ಯ ಕಥೆಯನ್ನು ಹೇಳಿ ಆ ಹೆಣ್ಣನ್ನು ರೊಚ್ಚಿಗೆ ಎಬ್ಬಿಸಿ ಅವಳಿಂದಲೇ ಅವಳ ಅಣ್ಣನನ್ನು ಮಣ್ಣು ಮುಕ್ಕಿಸದೆ ಹೋದರೆ ಈ ಹುಚ್ಚ ತೊಟ್ಟ ಹಠ ಹದಿಗೆಟ್ಟ ಹೋಗುವುದು. ಹೌದು ಹೌದು, ಈಗ ಶುಭ ಸಮಯ ಕಾಲ ತಾನಾಗೆ ಬರಹತ್ತಿದೆ. ಬರಲಿ ಬರಲಿ. ಆ ರಾಜೇಂದ್ರ ಅವಳನ್ನು ಹೊರ ಹಾಕಿದಾಗ ನಾನಿನ್ನ ಕೊಳ್ಳಿಗೆ ತಾಳಿ ಕಟ್ಟೋನೆಂದು ಹೇಳಿ ಆ ಹೆಣ್ಣನ್ನು ರೊಚ್ಚಿ ಗೆಬ್ಬಿಸಿ ಅವಳಿಂದಲೇ ಅವಳ ಅಣ್ಣನನ್ನು ಮಣ್ಣು ಮುಕ್ಕಿಸದ ಹೋದರೆ ನನ್ನ ಹೆಸರು ಹೋಚ್ಚನೇ ಅಲ್ಲ, ಹೋಚ್ಚನೇ ಅಲ್ಲ.
ನಾಗುಗಿಗೂ ಹಿಡಿಯಂಗಿಲ್ಲ, ಇಲ್ಲ ಓಡಲೆ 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 ಓಡಲೆ. ನಾಗುಗಿಗೂ ಹಿಡಿಯಂಗಿಲ್ಲ, ಬಂದ ಇಲ್ಲಂಗಿಲ್ಲ, ಓಡಲೆ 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 ಓಡಲೆ.
ए चली को आग कहते हैं, मुझको राग कहते हैं, सारे लोग ये वादिराज कहते हैं। ಸುತ್ತು ಹತ್ತು ಹಳ್ಳಿ ಅಮ್ಮಿರ ಈ ವಾದಿರಾಜ ಬಣ್ಣ ಬಣ್ಣದ ಪ್ರೇಮದ ಪತಂಗ ಪಾಯಸ ನೋಂಡು ಆ ಪಾಯಸಗಳಿಗೆ ನೀರಿನ ಹೊಳೆಯಂತೆ ಹರಿಸಿಬಿಟ್ಟೆ ಹಣದ ಹೊಳೆಯನ್ನು. ಮಾನವನಿಗೆ ಸುಖ ಸಂತೋಷ ಸಿಗಬೇಕಾದರೆ ಹೆಣ್ಣು ಮಣ್ಣು ಮಣ್ಣಿನಿಂದ ಸತ್ಯ ಧರ್ಮದಿಂದಲ್ಲ. ಲೂಟಾವು ಭಂಡಾರ್ದಕ್ಕ दिलदार करो. सोलह साल लड़की से प्यार तभी जन्म प्यार मिलेगा. वाह वाह रे वाह, क्या मजा, मेरे दिल का मजा.
ನಮಸ್ಕಾರ ಧನಿಕರೇ.
ಯಾರು? ಓಹೋ ರವಿ, ಮತ್ತೇಕೆ ಬಂದಲೆ ನನ್ನ ಮನೆಗೆ?
ಜಮೀನ್ದಾರೇ, ಕೆಲಸವಿಲ್ಲದ ಕಾರಣ ತಮ್ಮ ಬಳಿ ಕೆಲಸ ಕೇಳಲು ಬಂದಿರುವೆ. ದಣಿ, ಹಿಂದೆ ಮಾಡಿದ್ದು ತಪ್ಪಾಯ್ತು, ಇನ್ನು ಮುಂದೆ ಹಾಗೆ ತಪ್ಪು ಮಾಡಲಾರ ಇರವಿ.
ಏ ಮತ್ತಾವ ಮುಖ ಇಟ್ಕೊಂಡು ಬಂದಿರು ಬಾತ್ಮಾಸ್. ಸುತ್ತು ಹತ್ತು ಹಳ್ಳಿಗೆ ಹಮ್ಮೀರ್ನಾಗಿ ಮೆರೆತಿರುವ ಈ ಜಮೀನ್ದಾರ ಕೈಗೆ ಕಬ್ಬಿಣದ ಜಂಕೋಲು ತೋರಿಸಿ ನಿನ್ನ ಸತಿ ಸತ್ತವೋ ನನ್ನ ಮೇಲೆ ಹೊರಿಸಿ ಸೆರೆ ಮನೆಗೆ ಕಳಿಸಿದ ಅಲ್ಲದೆ ಮತ್ತಾವ ಹೊಲಸು ಹೇಳಿ ತಿರ್ಸ್ಕೊಂಡು ಬಂದ್ರು ಕಳ್ಳವೇ ಸದರ್ಶ. ಬಡವನ ಸಿಟ್ಟು ದವಡೆಗೆ ಮೂಲ. ಸಿಟ್ಟಿನ ಸಮಯದಲ್ಲಿ ಸೆರೆ ಮನೆಗೆ ಕಳಿಸಿದ ತಕ್ಷಣವೇ ಹಣದ ರಾಶಿಯನ್ನು ಸುರಿಮಳೆಯಂತೆ ಸುರಿಸಿ ಸರ್ದಾರ್ನಾಗಿ ಬಂದಿದ್ದಾನೆ ಈ ಜಮೀನ್ದಾರ. ರವಿ, ಕೊನೆಯದಾಗಿ ಹೇಳ್ತೇನೆ, ಈ ವಾದಿರಾಜ ಮನಸ್ಸು ಮಾಡಿದರೆ ಒಡ ಹುಟ್ಟಿದವರು ಸುಟ್ಟು ಬಿಡುವ ದಿಟ್ಟ ಶೋರ ಗಂಭೀರ. ಏರುವೆ, ನೀನು ಹೆಚ್ಚು ಹೊತ್ತು ನಿಂತಾಗ್ಲಲ್ಲ ಸಿಟ್ಟು ಹೆಚ್ಚಾಗುತ್ತದೆ ಈ ವಾದಿರಾಜನಿಗೆ. ಸುಮ್ಮನೆ ದಾಟು ಇಲ್ಲಿಂದ.
ಜಮೀನ್ದಾರೇ, ದಯಮಾಡಿ ಆ ರೀತಿ ಮಾತು ಮಾಡಬೇಡಿ. ನನ್ನ ಬಾಲ ಕೈ ಮುಗಿದು ಕೇಳುತ್ತೇನೆ.
ಬಣ್ಣದ ಮಾತಿಗೆ ಮರಳಾಗಿ ಕಣ್ಣಲ್ಲಿ ಮಣ್ಣು ಹಾಕಿಸಿಕೊಳ್ಳೋಣಲ್ಲ ಈ ವಾದಿರಾಜ. ಸುಮ್ಮನೆ ದಾಟುವ ಅಥವಾ ಕೊತ್ತಿಗೆ ಹೊರಗೆ ಹಾಕ್ಬೇಕು.
ದಣಿ, ಹೊತ್ತು ಬಂದಾಗ ಕುತ್ ನೂಕಿದರೂ ಚಿಂತೆ ಇಲ್ಲ. ಒಂದು ತುತ್ತು ಅನ್ನ ಹಾಕಿ ಹೊತ್ತು ಮುಳುಗರೆ ದುಡಿಸಿಕೊಳ್ಳಿ ಈ ಬಡವನನ್ನು. ಆದರೆ ಕುತ್ತಿಗೆ ಕೈ ಹಾಕಿ ನೂಕಬೇಡಿ ಈ ಬಡವನನ್ನು. ನಿಮ್ಮ ಪಾದಕ್ಕೆ ಬಿದ್ದು ಬಿಕ್ಕಳು ದಣಿ.
ಬಿಡಬಾರ್ದು ನನ್ನ ಪಾದವನ್ನು.
ಅಣ್ಣ, ನೀನು ಮನುಷ್ಯನು ಅಥವಾ ಮೃಗನು?
ಯಾರು? ಓಹೋ, ಧರ್ಮರಾಜ್.
ಹೌದು, ಅದೇ ಧರ್ಮರಾಜ್. ಅಣ್ಣ, ಬಡವರಿಂದಲೇ ಹಣ ಬಡವರಿಂದಲೇ ಹಣ ಬಡವರ ಮೇಲೆ ಅತಿಯಾದ ಅತ್ಯಾಚಾರ ನಿನ್ನದಾಗಾಯ್ತಿತ್ತು. ಪಾಪದ ಗುಣ ತುಂಬಿ ಹೊರಸೂಸಾಯ್ತಿತ್ತು. ಸೀರಿದ ಸೊಕ್ಕಿನಿಂದ ಕಡುಬಡವರ ಮೇಲೆ ಕೈ ಮಾಡಿದರೆ, ಕಡುಬಡವರನ್ನು ಕಾಯಿಸಿ ಮಾಡಿದರೆ ಕರ್ಮ ತುಂಬಿದ ಕುಕರ್ಮಿ ಆಗುವ ನೀನು.
ಏ ಧರ್ಮ, ಹೇಳುತ್ತದೆ ಊರಿಂದ ಈಗ ತಾನು ಬಂದ್ರು ಸುಮ್ಮನೆ ಬಿಟ್ಟರ್ವೆ. ಸುಮ್ಮನೆ ಒಳಗೆ ಹೋಗಿ ನಿನ್ನ ಕೆಲಸ ನೀನೇ ನೋಡ್ಕೋ, ನನ್ನ ಜೊತೆ ವಾದು ಹಾಕಬೇಡ.
ಓಹೋ, ಹೀಗೋ ಅಣ್ಣ, ಒಂದು ಸಮಯ ಈ ರವೆಯನ್ನು ನೀನು ಕಾಲಿಂದ ಚಿಮ್ಮದೆ ಮತ್ತೆ ಬೇರೆ ಯಾರಾದ್ರೂ ಚಿಮ್ಮಿದರೆ ಓ ಕಾಲನ್ನೇ ಕತ್ತರಿಸಿ ಬಿಡುತ್ತಿದ್ದೆ. ಆದರೆ ಏನು ಮಾಡುವುದಿದೆ, ಒಡ ಹುಟ್ಟಿದ ಸಹೋದರನೆಂದು ಸುಮ್ಮನೆ ಸಹಿಸಿಕೊಂಡಿರುವೆ. ನೋಡು, ಈಗಲಾದರೂ ಕಾಲ ಮಿಂಚಿಲ್ಲ. ನಿನ್ನ ಕರ್ಮದ ಕಾರ್ಯಕ್ಕೆ ಹಿಡಿದೆ ಧರ್ಮದ ಕಾರ್ಯಕ್ಕೆ ಮಣ್ಣೊಗ್ಗು.
ಏ ಏ ಧರ್ಮ, ನಿನ್ನಿಂದ ಪಾಠ ಕಲಿಯಲು ನಾನೇನು ಹಾಲು ಕುಡ್ದ ಆಸ್ಪತ್ರೆ ಅಲ್ಲ.
ಅಣ್ಣ, ನಿನ್ನ ಉದ್ಘಾಟನೆ ಹೆಚ್ಚಾಗಿತ್ತು. ಬಡವರಿಂದಲೇ ಬಾಳಿನ ಬೆಳಕು, ಬಡವನೇ ಈ ಭಾರತ ಸಂಪತ್ತು ಎಂಬುದನ್ನು ಮಾತ್ರ ಮರೆಯಬೇಡ. ಹಗಲು ರಾತ್ರಿ ಅನ್ನ ನೀರಿಲ್ಲದೆ ಬೆವರು ಸುರಿಸಿ ನಮ್ಮನ್ನು ಅಂತಸ್ತಿನಲ್ಲಿ ಮೆರೆಯಲು ಹಚ್ಚಿದ ಯಾರು ಗೊತ್ತೇ? ಇದೇ ಬಡವರು. ನಮ್ಮ ಹೆಂಡಂದರಿಗೆ, ಅಕ್ಕ ತಂಗಿಯರಿಗೆ ಬಣ್ಣ ಬಣ್ಣ ಸೀರೆ ನುಡಿಸಿ ನೇಣಲ್ಲಿ ಅನ್ನ ಹಾಕುವರು ಯಾರು ಗೊತ್ತೇ? ಇದೇ ಬಡವರು. ಬಡವನೇ ಭೂತಾಯ ಬಂಗಾರ, ಶ್ರೀಮಂತನೇ ತಲೆ ಅಂದಾಗ ಭೂತಾಯ ಮಗಳ ತಲೆ ಮೇಲೆ ನಾವು ಕಾಲಿಟ್ಟರೆ ಅದರ ಶಾಪ ನಮಗೆ ತಟ್ಟದ ಬಿಡಲಾರ್ದನ, ತಟ್ಟದ ಬಿಡಲಾರ್ದು.
ಏ ಹಿಡಿತದಲ್ಲಿಟ್ಕೋ ನಿನ್ನ ನಾಲಿಗೆಯನ್ನು. ಈಗ ಊರಿನ ತಾನೇ ಬಂದಿರೋದು ಸುಮ್ಮನೆ ಬಿಟ್ಟಿರುವೆ. ಒಂದು ಸಮಯ ಬೇರೆ ಯಾರಾದ್ರೂ ಆಗಿದ್ರೆ ನಿನ್ನನ್ನು ಕೊಂಡಿಟ್ಟೆ ಕೊಂದು ಬಿಡ್ತಿದ್ದೆ. ನಿನ್ನ ಮನಸ್ಸಿಗೆ ನೆಮ್ಮದಿ ಆಗೋರಿಗೂ ವಾಚನ ಬಿಗಿಯು ಕಲಿಯುವುದು ಕರ್ಣ. ಈಗ ನಿನ್ನೊಂದಿಗೆ ಮಾತಾಡಲು ನನಗೆ ಸಮಯವಿಲ್ಲ. ನಿನ್ನ ಮನಸ್ಸಿಗೆ ನೆಮ್ಮದಿ ಆಗೋರಿಗೂ ಭಾಷಣ ಬಗ್ಗೆ ಕಲಿಯುವುದು ಕಾರಣ. ಹಾ, ನನ್ನದೊಂದು ಮಾತು, ಬಡವರೆಂದು ಹಣದ ಹೊಳೆಯನ್ನು ಹರಿಸಿದರೆ ನಿನ್ನ ಕೈಗೆ ಬರದ ಭಿಕ್ಷೆ ಮಾತ್ರ ಅನ್ನೋದು ಮಾತ್ರ ಮರೆಯಬೇಡ. ಬರ್ತೇನೆ, ಹುಷಾರ್.
ಸಮಯ ಬಂದಾಗ ನೋಡಿಕೊಳ್ಳು, ಸಮಯ ಬಹಳ ಐತೆ, ಹೋಗಿ ಬಿಡು.
ಅವೇಕಿ, ನನ್ನ ತಾಯಿ ನಿನ್ನನ್ನು ಹೆತ್ತ ಕ್ಷಣವೇ ಕತ್ತು ಹಿಚ್ಚಿಕ್ಕಿ ಬಿಟ್ಟಿದರೆ ನಾಲ್ಕು ದಿನ ಕಣ್ಣೀರು ಹೋಗಿ ಕೈ ಬಿಡುತ್ತಿತ್ತು. ಆದರೆ ನಿನ್ನನ್ನು ಜೀವದಿಂದ ಉಳಿಸಿದಕ್ಕೆ ಕರ್ಮ ತುಂಬಿದ ಕಾಂಡವಾಗಬೇಕಾಯಿತು ಈ ನಮ್ಮ ಮನೆ.
Ravi, ನಾನು ನನ್ನ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುವೆ.
ಬೇಡ
ನನ್ನಣ್ಣನ ನನ್ನಣ್ಣನ ಮಾತು ಹಚ್ಚಿಕೊಳ್ಳಬೇಡ, ಹಚ್ಚಿಕೊಳ್ಳಬೇಡಪ್ಪ.
ಬೇಡದನಿ ಬೇಡ. ದೊಡ್ಡ ಶ್ರೀಮಂತರಾದ ನೀವು ನಮಗೆ ಕ್ಷಮೆ ಕೇಳಬೇಕೆ? ಎಲ್ಲ ವಿಧಿಯ ಅಕ್ರದೃಷ್ಟಿ ನನ್ನ ಅದೃಷ್ಟದ ಮೇಲೆ ಕೇಕೆ ಹಾಕಿ ಕೈ ತಟ್ಟಿ ನಗುತ್ತಿರುವಾಗ ಪಾದ ಮೆಟ್ಟಿಲು ಮೆಟ್ಟಿದರು ಸಿಟ್ಟಾಗಬಾರದು. ಬಡವರ ಬಾಳು ಕಣ್ಣೀರಿನ ಗೋಳು. ಹೊಟ್ಟೆ ಪಾಡಿಗಾಗಿ ರಾಟೆಯಿಂದ ದುಡಿತಿರ್ಬೇಕಂದು ಬಂದ ಈ ಬಡವನ ಅದೃಷ್ಟ ಭಾರಿ ಕೆಟ್ಟದಲ್ಲಿ, ಭಾರಿ ಕೆಟ್ಟ. ಹಣದಲ್ಲಿ ನಿಮ್ಮ ಅಣ್ಣ ಶ್ರೀಮಂತನಾದರು ಗುಣದಲ್ಲಿ ನೀವೇ ಭಾಗ್ಯಶಾಲಿ ದನಿ, ನೀವೇ ಭಾಗ್ಯಶಾಲಿ. ನಮ್ಮಂತ ಬಡವರ ಜೋಡಿ ಕೈ ಜೋಡಿಸಬೇಡಿ ದನಿ, ಕೈ ಜೋಡಿಸಬೇಡಿ. ಬರ್ತೀನಿ ದನಿ, ಬರ್ತೀನಿ. ಎಲ್ಲ ಬ್ರಹ್ಮನ ಬರ ನನ್ನಿಂದ ತಮ್ಮ ತಮ್ಮಲ್ಲಿ ಕದನದ ಮಳೆಯಾಕೆ. ಬರ್ತೀನಿ ದನಿ, ಬರ್ತೀನಿ.
ರವಿ, ನಿಂತ್ಕೊಳ್ಳಪ್ಪ. ಪಾಪ ಬಡತನ ಬಲುವನಿಗೆ ಪಾತ ಪಾಪ ಬಡತನ ಮಾನವನಿಗೆ ಬಲುಹಿನ. ತೆಗೆದುಕೋ ಈ ಐದು ರೂಪಾಯಿಯನ್ನು, ಎಲ್ಲಿಯಾದರೂ ಹೋಗಿ ಊಟ ಮಾಡು.
ಬೇಡದನಿ ಬೇಡ, ನನಗ್ಯಾಕೆ ಬೇಕು ಈ ಹಣ? ಕೈಯಲ್ಲಿ ಶಕ್ತಿ ಇದೆ, ಎಲ್ಲಾದರೂ ಹೋಗಿ ದುಡಿದು ಬದುಕುತ್ತೇನೆ ದನಿ, ಬದುಕುತ್ತೇನೆ.
ಆಹಾ, ಹಾಗೆಲ್ಲ ಹಠ ಮಾಡಬಾರದು, ನಗು ನಗುತ್ತ ತೆಗೆದುಕೊಳ್ಳಬೇಕು. ಒಂದು ಸಮಯ ಹಣವನ್ನು ತೆಗೆದುಕೊಳ್ಳದಿದ್ದರೆ ನಿನ್ನ ಹೆತ್ತವರ ಮೇಲಾಣೆ.
ಬೇಡದನಿ, ಹೆತ್ತವರನ್ನೇ ಹಾಕಬೇಡಿ ದನಿ, ಹೆತ್ತವರನ್ನೇ ಹಾಕಬೇಡಿ. ಆ ಗುಳಿಬಸವೇಶ್ವರ ಬೇಗನೆ ನಿಮಗನೆ ಕಂಕಣ ಭಾಗ್ಯ ಕೂಡಿ ಬರುವ ಹಾಗೆ ಮಾಡ್ಲಿ. ದಾನ ಧರ್ಮ ಎಂಬ ಸುರುಮಳೆ ನಿಮ್ಮ ಹೃದಯ ಮಾಂತರದಲ್ಲಿ ಸದಾ ಹೀಗಿರ್ಲಿ ದನಿ, ಸದಾ ಹೀಗಿರ್ಲಿ. ಬರ್ತೀನಿ ದನಿ, ಬರ್ತೀನಿ.
ಪಾಪ ರವಿಯು ಹಸಿದು ಬಂದ ಬಡವ, ಅವನ ಮೇಲೆ ಇಲ್ಲ ಸಲ್ಲದ ಅಪವಾದನ ಹೊರಿಸಿದ ಪಾಪಿ ನನ್ನಣ್ಣ. ನನ್ನಣ್ಣ ಮಾಡುತ್ತಿರುವ ಅತ್ಯಾಚಾರವನ್ನು ಕಂಡರೆ ಹಿಡಿದು ಚೆಂಡಾಡಬೇಕು ಆ ರವಿ. ಆದರೆ ಸಮಾಧಾನ ಎಂಬ ಶಾಂತಿ ಆ ರವಿಯ ಮನದಲ್ಲಿ ರವಿಕಿರಣವಾಗಿದೆ. ಗುಂಡಣ್ಣ, ಏ ಗುಂಡಣ್ಣ, ಏ ಗುಮಾಸ್ ಗುಂಡಣ್ಣ,
ಯಾಕ್ರಿ ದನ್ಯಾರ ಕರ್ರನ್ರಿ? ಓ, ನಮ್ಮ ಸಣ್ಣ ದನ್ಯಾರ್ರಿ, ಈಗ ಬಂದ್ರಿ ದನ್ಯಾರ?
ನಿಲ್ಲಿ ಗುಣಮಾಸ್ತ್ರಿ. ಗುಂಡಣ್ಣ, ಗುಂಡಣ್ಣ,
ಯಾಕ್ರಿ ದಿನಾರ ಕರ್ರಿ?
ಈ ಊರಿನಲ್ಲಿ ಬಡವರ ಮೇಲೆ ಇಷ್ಟೊಂದು ಅನ್ಯಾಯ ನಡೆದರು ಸರ್ಕಾರದವರು ಕ್ರಮ ಕೈಗೊಳ್ಳಲ್ಲವೇ?
ಆ, ಅನ್ಯಾಯ ರೀ ನಮ್ಮೂರಾಗ? ಅಂತ ಅನ್ಯಾಯ ಏನ್ ನಡ್ದೈತ್ರಿ ನಮ್ಮೂರಾಗ? ಅಲ್ರಿ, ಇನ್ನ ನಮ್ಮ ದೊಡ್ಡ ದನ್ಯಾರ ಹುಲಿ ಹುಲಿ ಇದ್ದಂಗ ಅದಾರ. ಅವ್ರೆಲ್ಲರಾಗಲ್ಲಿ ಅನ್ಯಾಯ ಹೆಂಗ್ ನಡೀತೈತ್ರಿ? ಇದ ದುಡ್ಡು ದರ್ಪ ದಮ್ಮಿದವ್ರ ಕೆಲ್ಸ ರೀ. ಅಂತ ಅನ್ಯಾಯ ಹೆಂಗ್ ನಡೀತೈತ್ರಿ? ಸರ್ಕಾರಕ್ಕೆ ಹೆಚ್ಚದಾರಿ ನಮ್ ದನ, ಸರ್ಕಾರಕ್ಕೆ ಹೆಚ್ಚದಾರ.
ಅಂದರೆ ನನ್ನ ಎದುರಲ್ಲಿ ನಡೆದಿರುವ ಅನ್ಯಾಯ ಅಲ್ಪವೈತೆ. ದುಡಿದು ತಿನ್ನಲು ಬಂದ ಕಡವರ ಬಡವರನ್ನು ಕಾಲಿಂದ ಚೀಂದದ ನೀಚ ನನ್ನನ್ನ ಅದನ್ನೆಲ್ಲ ಪ್ರತ್ಯಕ್ಷವಾಗಿ ಕಂಡಿರುವೆ ನಾನು.
ಏ ಅದ್ ಹೆಂಗ್ ಚಿಮ್ತಾರ್ರಿ ದಿನಾರ? ಅವ್ ಏನಾರ ಅಂದಿರ್ಬೇಕ್ರಿ, ಅವ್ ಚಿಮ್ಮಿರ್ಬೇಕ್ರಿ. ಅದು ಅಲ್ದ ಅಂತ ಅನ್ಯಾಯ ಏನ್ ನಡೀತೈತ್ರಿ ನಮ್ಮ ಊರಾಗ? ಇಲ್ಲಿ ನೋಡ್ರಿ, ಪೊಲೀಸರಿಗೆ ಕೈ ತುಂಬಾ ರೊಕ್ಕ ಐತ್ರಿ, ಬಡವ್ರಿಗೆಲ್ಲ ಹೊಟ್ಟೆ ತುಂಬಾ ಉಣ್ಣ ಐತ. ಇನ್ನ ಕೊಲೆ ಸುಲಿಗೆ ದರೋಡೆ ಅವು ನಡಿಯಂಗ್ ನಡಿತಾವ್ರಿ. ಇನ್ನ ಮತ್ತೇನ್ ಬೇಕ್ರಿ? ಎಲ್ಲರಿಗೂ ಸುಖ ಸಂತೋಷ ಎಲ್ಲ ಐತೆ. ಇಂಥ ಇರಾಗಲಿ ಅನ್ಯಾಯ ರೀ ಹೆಂಗಂತೀರಿ ನೀವ? ಇದ ದುಡ್ಡು ಇದ್ದವ್ರ ದರ್ಪ್ರಿ, ದಮ್ ಇದ್ದವ್ರ ಕೆಲಸ ರೀ. ಇದ ಇದಕ್ಕೇನಂತೀರಿ ನೀವ?
ಮುಚ್ಚಬಾಯಿ ಮುಟ್ಟಾಳ,
ಮುಚ್ಚೋಣ ಹೇಳ್ರಿ.
ನಿಮ್ಮಂತ ಗುಂಡಗಳು ನಮ್ಮಂತವರ ಮನೆಯಲ್ಲಿ ಸೇರಿಕೊಂಡು ಗುಮಾಸ್ಗಿರಿ ಮಾಡೋದನ್ನು ಬಿಟ್ಟು ಗುಂಡಾಗಿರಿ ಗುಲಾಮ್ಗಿರಿ ಮಿರಿತಿರಲ್ಲ, ನೀವು ಮನುಷ್ಯರೇ?
ಆ, ನಮ್ಮನೆ ಮನ್ ದನ ಐತೈತ್ರಿ ನೀವ?
ಲೇ ಗುಮಾಸ್ತ, ಹೆಚ್ಚಿಗೆ ಹರಟೆ ಹೊಡಿಬೇಡ, ಮೊದಲು ದಾಟು ಇಲ್ಲಿಂದ.
ಆ, ಆಯ್ತು ಬಿಡ್ರಿ, ಹೋಗ್ತಾನ. ನೀವಾಗೆ ಕರ್ರಿ, ನಾನಾಗಿ ಬಾಯ್ನಿ. ನೀವು ಹೋಗೋದ್ರ ನಂದೇನೈತಿ ತೆಗದ ನಾ ಹೋಗ್ಕ ನಡ್ರಿ.
ಹೇಳಿ ಗುಮಾಸ್ತ್ರಿ,
ಏ ಏನ್ ದಿನ ರೀ ಇವ್ರ? ಒಮ್ಮೆ ಹೋಗತ್ತಾರಿ, ಒಮ್ಮೆ ಬಾತ್ರಿ. ಹಿಂಗ ತಿರ್ಗಾ ಮುರ್ಗಾ ಕರ್ರಿ, ನಂಗೆ ಸರಿ ಅನ್ಸಂಗಿಲ್ಲ ನೋಡ್ರಿ. ಒಮ್ಮೆ ಆತ ಏನ್ ಹೇಳ್ತೀರಿ ಒಮ್ಮೆ ಹೇಳ್ಬಿಡ್ರಿ, ನಾ ಹೋಗ್ಕೋ.
ಆ ಸೂಟ್ಕೇಸನ್ನು ತೆಗೆದುಕೊಂಡು ಒಳಗೆ ಹೋಗು.
ಆತ್ ಬಿಡ್ರಿ, ತೊಗೊಂಡ್ ಹೋಗ್ತೀನಿ. ಇದು ಯಾಕೆ ಮಾತಾಡ್ತೀರಿ ನೀವು?
ಕರೆಯುವ ಗುಮಾಸ್ತನಿಗೆ ಇಷ್ಟೊಂದು ಕೋಪಿದೆ ಅಂದಾಗ ಹಣವಂತನಾದ ನನ್ನ ಅಣ್ಣನ ಗರ್ವೆಷ್ಟಿರಬಹುದು. ಅಂತೂ ಬಹಳ ಚೆನ್ನಾಗಿ ನಡೆಯುತ್ತಿದೆ ನನ್ನ ಅಣ್ಣನ ಸಿರಿತನ ಸೊಕ್ಕು. ಮನೆಯಲ್ಲಿ ಬೆಳೆದು ನಿಂತಿರುವ ಸಹೋದರಿ ಪರಿವಿಲ್ಲದೆ ಕಂಡ ಕಂಡ ಹೆಂಗಸರ ಜೊತೆ ಚಕ್ಕಂದವಾಡಿ ಹೆಣ್ಣುಗಳ ಬಾಳನ್ನು ಮಣ್ಣುಗ್ಗಿಸಿ ಸುತ್ತು ಹತ್ತು ಹಳ್ಳಿಗೆ ಜಮೀನ್ದಾರರು ಜೈಕಾರ ಹಾಕಿಸಿಕೊಳ್ಳೋ ನೀನು ಕೊಲೆಗೈದ ಹತ್ತಾರು ಕೊಲೆ ಶೇಡಿಗೆ ನಿನ್ನ ಶೇಡಿನ ಕಿಡಿಗೆ ಕಡಿವಾಣ ಹಾಕದೆ ಹೋದ್ರೆ ನನ್ನ ಹೆಸರು ಧರ್ಮರಾಜನೇ ಅಲ್ಲ.